ಬಹಳ ದಿನಗಳಿಂದ ಹಸಿದುಕೊಂಡಿರುವ ಈ ಹೆಬ್ಬುಲಿಗೆ ಬೇಟೆಯಾಡಿ ತಿನ್ನಬೇಕೆಂದರೆ ಯಾವ ಜಿಂಕೆಯು ಕಾಣುತ್ತಿಲ್ಲ ಈ ಅಗ್ರಜ ಕಣ್ಣಿಗೆ. ಕಂಡ ಜಿಂಕೆಯ ಮೇಲೆ ಎರಗಿ ಅದರ ಬಿಸಿ ರಕ್ತವನ್ನು ಹೀರುವಾಗ ಅದು ವಿಲವಿಲನೆ ಒದ್ದಾಡುವುದನ್ನು ಕಾಣಬೇಕೆಂದು ಹಾತೊರೆಯುತ್ತಿದೆ ಈ ನನ್ನ ಮನ. ಹೋ, ಯಾವುದು ಹೆಣ್ಣು ಜಿಂಕೆ ಜಿಗಿಯುತ್ತಾ ಬರುತ್ತಿದೆ. ಬರಲಿ ಬರಲಿ, ಸಿಕ್ಕ ಬೇಟೆಯನ್ನು ಬೆನ್ನಟ್ಟಿ ಹಿಡಿದರಾಯ್ತು.
ಹಲೋ ಮಿಸ್ಟರ್, ಇದೇನಿದು ಈ ರೀತಿ ದಾರಿಗೆ ಅಡ್ಡವಾಗಿ ನಿಂತರೆ ಓಡಾಡೋರಿಗೆ ತೊಂದರೆ ಆಗೋದಿಲ್ಲ? ಹಾ, ಮೊದಲು ದಾರಿ ಬಿಟ್ಟು ನಿಲ್ಲು.
ಇದೇನು ಹೊಸದಲ್ಲ ಬಿಡಿ, ಅದೇ ಹಳೆ ಡೈಲಾಗ್ ಹೇಳಿದ್ದನ್ನೇ ಹೇಳುತ್ತೀರಾ?
ಹಲೋ
ಓಹೋ, ಹೇಳುವ ಡೈಲಾಗ್ ಹಳೇದಾದರೂ ಈ ಡಯಾನ ಮಾತ್ರ ಹೊಸಬಳೆ ಇದ್ದಾಳೆ. ಇಷ್ಟೊಂದು ಅಂದವಾಗಿರುವ ಈ ಸುರಸುಂದರಾಂಗಿ ಇಷ್ಟು ದಿವಸ ಅದೆಲ್ಲಿ ಮರೆಯಾಗಿದ್ದಾಳು?
ಹಲೋ ಮಿಸ್ಟರ್, ಇವೆಲ್ಲ ನನ್ನ ಹತ್ರ ಬೇಡ. ನಿನ್ನ ಆಟವನ್ನ ನನ್ನ ಹತ್ರ ತೋರ್ಸಕ್ಕೆ ನೀನು ಬರಲೇಬೇಡ. ಏಕೆ? ನಿನ್ನಂತ ಗಂಡಸರ ಬುದ್ಧಿ ಏನು ಅಂತ ನನಗೆ ಬಹಳ ಚೆನ್ನಾಗಿ ಗೊತ್ತು. ಹಾ, ದಾರಿ ಬಿಡು.
ಬಿಡುತ್ತೇನೆ, ಖಂಡಿತ ನಿನಗೆ ದಾರಿ ಬಿಡುತ್ತೇನೆ. ಆದರೆ ಹದಿನೆಂಟರ ಹರೆಯದಲ್ಲಿ ತುಂಬಿ ತುಳುಕುತ್ತಿರುವ ಈ ನಿನ್ನ ಅಂದ ಸೌಂದರ್ಯವನ್ನು ಒಂದೇ ಒಂದು ಸಾರಿ ನನಗೆ ಅರ್ಪಿಸಿ ಹೊರಟು ಹೋಗು ಇಲ್ಲಿಂದ.
ಏಯ್, ಮುಚ್ಚೋ ಬಾಯಿ. ಒಂದು ಹೆಣ್ಣು ನೋಡೋದಕ್ಕೆ ಅಂದವಾಗಿ ಕಾಣ್ತಾಳೆ ಅಂತ ಅನ್ನೋದಾದ್ರೆ ಮಾತ್ರ ನಿಮ್ಮಂತ ಕಾಮುಕರ ಪಕ್ಕದಲ್ಲಿ ಮಲ್ಕೊಂಡು ನಿನ್ನ ಚಟವನ್ನ ತೀರಿಸ್ತಾಳೆ ಅಂತ ಅನ್ಕೊಂಡಿದ್ಯಾ? ನೋ, ಸಾಧ್ಯವಿಲ್ಲ. ಉರಿಯುತ್ತಿರುವ ಬೆಂಕಿಯು ಕೂಡ ನೋಡೋದಕ್ಕೆ ತುಂಬಾ ಸುಂದರವಾಗಿ ಕಾಣುತ್ತೆ. ಹಾಗಂತೇನಾದ್ರೂ ನೀನು ಅದನ್ನ ಮುಟ್ಟೋದಕ್ಕೆ ಹೋದ್ರೆ ಸೊಟ್ಟು ಹೋಗ್ತೀಯ. ಒಳ್ಳೆ ಮಾತಿಂದ ಹೇಳ್ತಾ ಇದೀನಿ, ಸುಮ್ಮನೆ ಇಲ್ಲಿಂದ ಹೊರಟೋಗೋ.
ಅಗ್ನಿಯ ಪಥದಲ್ಲಿ ಅವತರಿಸಿ ಬಂದ ಈ ಅಗ್ರಜನಿಗೆ ಬೆಂಕಿ ಎಂಬ ಭಯ ತೋರಿಸುತ್ತೀಯ ಬಣ್ಣದ ಹೆಣ್ಣೆ. ಬೇಟೆಯನ್ನಾಡುವ ಚಿರತೆಗೆ ಹೆದರಿ ಓಡಿ ಹೋಗುವ ಜಿಂಕೆಯನ್ನು ಕಂಡರೆ ಅದಕ್ಕೆ ಕಣ್ಣ ಮುಚ್ಚಲೆ ಆಟವಿದ್ದಂತೆ. ಸುಮ್ಮನೆ ಈ ಅಗ್ರಜನ ಆಟಕ್ಕೆ ಮಣಿದು ಮಾಯದ ಆಟವನ್ನು ಹಾಡಿ ಹೊರಟು ಹೋಗೋ ಇಲ್ಲಿಂದ.
ಥೂ ಪಾಪಿ. ಏಯ್, ನಿನ್ನಂತ ಕಾಮುಕರು ಇರೋದಕ್ಕೆ ಕಣೋ ಅತ್ಯಾಚಾರ ಎನ್ನುವ ಬಿರುಗಾಳಿ ಸುಂಟರ ಗಾಳಿಯಾಗಿ ಹಬ್ಬಿ ಚಿಕ್ಕ ಚಿಕ್ಕ ಮಕ್ಕಳು ಅನ್ನದೇ ವೃದ್ಧೆಯರನ್ನು ಬಿಡದೆ ಸ್ವಂತ ಹೊಟ್ಟೆಯಲ್ಲಿ ಹುಟ್ಟಿದ ಮಕ್ಕಳೊಂದಿಗೆ ಕಾಮದ ಚಟವನ್ನ ತೀರ್ಸ್ಕೊಂತಾ ಇರೋ ನಿನ್ನಂತ ಕಾಮುಕರನ್ನ ಹಿಡಿದು ಗಂಡಸ್ತನ ಎನ್ನುವ ನರವನ್ನ ಕತ್ತರಿಸಿ ಬಿಸಾಕ್ಬೇಕು. ಆಗಿದ್ದಾಗ ಮಾತ್ರ ಅತ್ಯಾಚಾರ ಎನ್ನುವ ಆಚಾರ ಅಳಸಿ ಹೋಗೋದಕ್ಕೆ ಸಾಧ್ಯ.
ಅತ್ಯಾಚಾರದ ಬಗ್ಗೆ ನನಗೆ ಆಚಾರ ಹೇಳಲು ಬರಬೇಡ. ನನ್ನಂತ ಗಂಡಸಿಗೆ ಕಾಮ ಹೆಚ್ಚಾಗಿ ನಿನ್ನಂತ ಹೆಣ್ಣಿನ ಮೇಲೆ ಬಲಪ್ರಯೋಗ ಮಾಡಿದರೆ ಅದು ಅತ್ಯಾಚಾರವೇ ಸರಿ. ಆದರೆ ನಿನ್ನಂತ ಹೆಣ್ಣಿಗೆ ಕಾಮ ಹೆಚ್ಚಾಗಿ ನನ್ನಂತ ಗಂಡಿನ ಜೊತೆ ಮಲಗಿ ನಿನ್ನ ತೀಟೆಯನ್ನು ತೀರಿಸಿಕೊಳ್ಳುತ್ತೀರಲ್ಲ, ನಿನ್ನಂತ ತಾಟಗಿತ್ತಿಯರಿಗೆ ಏನೆಂದು ಕರೆಯುತ್ತಾರೆ? ಏಕೆ ಶೀಲ ಎಂದರೆ ಇಬ್ಬರಿಗೂ ಒಂದೇ ತಾನೆ?
ಇರಬಹುದು, ಆದ್ರೆ ಶೀಲದ ಬೆಲೆ ಏನು ಎಂಬುದು ನಿನಗೆ ಗೊತ್ತಿಲ್ಲ ಅಂತ ಕಾಣುತ್ತೆ. ಶೀಲ ಅಂದರೆ ಬರೀ ದೇಹಕ್ಕೆ ಸಂಬಂಧಪಟ್ಟ ಪದವಲ್ಲ. ಶೀಲದ ಬಗ್ಗೆ ಸಾಕಷ್ಟು ಪುರಾಣ ಇದೆ. ಅದರಲ್ಲಿ ಒಂದೇ ಒಂದು ಹೇಳ್ತೀನಿ, ಕೇಳಿ ತಿಳ್ಕೊ. ಹಿಂದೆ ಪರಶುರಾಮನ ತಾಯಿಯಾದ ರೇಣುಕಾ ಮಾತೆ ನೀರು ತರಲು ಹೋದಾಗ ಅವಳ ಬಿಂದಿಗೆಯಲ್ಲಿ ಆ ಚಂದ್ರನ ಪ್ರತಿಬಿಂಬವನ್ನ ಕಂಡ ಅವಳ ಗಂಡ ಜಮದಾಗ್ನಿ ಅವಳ ಮಗ ಪರಶುರಾಮನನ್ನ ಕರೆದು ಅವಳ ತಾಯಿಯ ಶಿರವನ್ನ ಕಡಿದು ಬಿಡು ಅಂತ ಹೇಳ್ತಾನೆ. ಅದು ಏತಕ್ಕಾಗಿ ಗೊತ್ತಾ? ಮನಸ್ಸು ಶುದ್ಧವಾಗಿ ಶೀಲವಂತರಾಗಿ ಬಾಳಬೇಕು ಅಂತ.
ಪುರಾಣ ಸಾಕು, ನಿಲ್ಲಿಸು ಈ ನಿನ್ನ ಹಾಳು ಪುರಾಣದ ಪುಣ್ಯದ ಕಥೆಯನ್ನು. ಅದೇ ಮಹಾಭಾರತದಲ್ಲಿ ಭೀಷ್ಮನ ತಂದೆ ಶಂತನು ಮಹಾರಾಜ ಸತ್ಯವತಿ ಎಂಬ ಹುಡುಗಿಯನ್ನು ಮದುವೆಯಾಗಿದ್ದ. ಅದೇ ಸತ್ಯವತಿಗೆ ಪರಾಶ ಎಂಬ ಮುನಿಯಿಂದ ವ್ಯಾಸ ಎಂಬ ವೇದಾವಿ ಹುಟ್ಟಿದ್ದು. ಅಷ್ಟೇ ಏಕೆ, ಕುಂತಿಗೂ ಕೂಡ ಮದುವೆ ಮುನ್ನವೇ ಕರ್ಣ ಹುಟ್ಟಿದ್ದು ಎಂದು ಯಾವತ್ತಿಗೂ ಮರೆಯಬೇಡ.
ಏ ಮಾನಗೆಟ್ಟವನೇ, ನನ್ನ ಇಂದು ಪುರಾಣದ ಬಗ್ಗೆ ಇನ್ನೊಂದು ಸಾರಿ ಅವಹೇಳನವಾಗಿ ಮಾತನಾಡಿದ್ದ ನಿಜವಾಗಿದ್ರೆ ಈಗಲೇ ಎದ್ದು ಬಂದು ನಿನ್ನ ಎದೆಗೆ ಒದಿತಾರೆ ಈ ಸಮಾಜದ ವೀರಗರತಿಯರು ಬಲು ಜೋಕೆ.
ಗರತೆ ವೀರಗರತೆ ಸಾಕು, ನಿಲ್ಲಿಸು ಈ ನಿನ್ನ ವೀರಗರತಿಯರ ಬಂಡ ಬಡಿವಾರವನ್ನು. ಹೆಸರಿಗೆ ಮಾತ್ರ ತಾಳೆಯನ್ನು ಕಟ್ಟಿಸಿಕೊಂಡು ತವರಿನಲ್ಲಿದ್ದುಕೊಂಡ ತಾಯಿಯಾಗಿ ಹುಟ್ಟಿದ ಮಗುವಿಗೆ ಗಂಡನ ಹೆಸರು ಹೇಳುವ ನಿನ್ನಂತ ವೀರಗರತಿಯರೆಷ್ಟಿಲ್ಲ ಈ ಸಮಾಜದಲ್ಲಿ. ಪಕ್ಕದಲ್ಲೇ ಗಂಡ ಮಲಗಿದ್ದರು ಮಿಂಡನಿಗೆ ಮೆಸೇಜ್ ಮಾಡಿ ಅದೇ ಗಂಡನಿಗೆ ಹುಚ್ಚೆನಪವನ್ನು ಹೇಳಿ ತಮ್ಮ ಕಚ್ಚೆ ಬಿಚ್ಚಿ ಬರುವ ಬಂಡ ರಂಡೆಯರೆಷ್ಟಿಲ್ಲ ಈ ಹಾಳು ಸಮಾಜದಲ್ಲಿ. ಈ ನಮ್ಮ ಸಮಾಜನೇ ಹೀಗಿರುವಾಗ ನೀನೇಕೆ ಅದರ ಬಗ್ಗೆ ತಲೆ ಕೆಡಿಸ್ಕೊತೀಯ? ಬಾ, ಒಂದೇ ಒಂದೋ ಸಾರಿ ನನ್ನ ಆಸೆಯನ್ನು ತೀರಿಸಿ ಹೊರಟು ಹೋಗೋ ಇಲ್ಲಿಂದ.
ಸೊಕ್ಕಿನ ಗೂಳಿ, ಕೈಬಿಡ ಬಲಿಯನ್ನು.
ಒಂಟಿಯಾಗಿ ಸಿಕ್ಕಿರುವ ಹೆಣ್ಣಿನ ಮೇಲೆ ನಿನ್ನ ಕಾಮದ ಕ್ರೋಧವನ್ನು ತೋರಿಸಲು ನಿಂತಿರುವೆಯಲ್ಲ, ನಾಚಿಕೆ ಆಗಬೇಕು ಈ ನಿನ್ನ ಗಂಡು ಜನ್ಮಕ್ಕೆ.
ಲೇ ಕ್ಯಾಡ್ಬರಿ, ಈ ಅಗ್ರಜ ಎಂಬ ಗಡಸರ್ಪ ಸರಸ ಸಲ್ಲಾಪಕ್ಕೆ ತೊಡಗಿರುವಾಗ ಅದನ್ನು ತಡೆಯಲು ಬಂದರೆ ರಕ್ತಕಾರಿ ಸಾಹಿತ್ಯ ಮಗನೇ. ಮೊದಲು ಹೊರಟು ಹೋಗೋ ಇಲ್ಲಿಂದ.
ಏ ಅಗ್ರಜ, ನೀನ್ ಎಷ್ಟೇ ದೊಡ್ಡ ವಿಲನ್ ಆದ್ರೂ ಕೊನೆ ಗೆಲ್ಲೋದು ಹೀರೋನೇ ಎಂದು ತಿಳಿದುಕೋ. ಈ ನಿನ್ನ ಕೊಟ್ಟು ಗರ್ಜನೆಗಿದ್ರಿ ಈ ಕನ್ಯೆಯನ್ನು ನಿನಗೆ ಒಪ್ಪಿಸಿ ಹೋಗಲು ನಾನೇನೇನು ಹೇಳಿ ಅಂತ ತಿಳಿದಿದ್ದೀಯ? ನೀನು ಎಡೆ ಹತ್ತಿದ ಗಂಡ ಸರ್ಪವಾದರೆ ಆ ಸರ್ಪವನ್ನು ಎಡೆಮುರಿ ಕಟ್ಟುವ ಗಂಡು ಗರುಡನೆಂದು ತಿಳಿದುಕೋ ಮಗನೇ.
ಶಿವರುದ್ರ, ರಥ ಬಂದ್ರೆ ಗಾಳಿ ಬೀಸುತ್ತೆ, ಐರಾವತ ಬಂದ್ರೆ ಬಿರುಗಾಳಿ ಬೀಸುತ್ತೆ. ಗಂಡು ಗರುಡ ನಾನೆಂದು ಗರ್ವದಿಂದ ಗರಿಬಿತ್ತಲು ಬಂದರೆ ಬೆಚ್ಚಿದ ನಿನ್ನ ರೆಕ್ಕೆಗಳನ್ನು ಕತ್ತರಿಸಿ ಕೊಬ್ಬಿರುವ ಈ ನಿನ್ನ ದೇಹವನ್ನು ತುಂಡು ತುಂಡಾಗಿ ಕತ್ತರಿಸಿ ಇದೇ ನಮ್ಮೂರಿನ ಉತ್ತಮ ದೇವಿಗೆ ಎಡಿ ಹಿಡಿಯಬೇಕಾದಿತ್ತು ಮಗನೇ. ಎಚ್ಚರ, ಹೊರಟು ಹೋಗಲಿಂದ.
ಏ ಕಪಿಯೇ, ಕೈಲಾಗದ ಏಡಿ ಹಾಗೆ ಏಕೆ ಮೈಪರಿಸಿಕೊಳ್ಳುತ್ತಿರುವೆ? ಈ ನಿನ್ನ ಗರ್ಭದ ಗಂಟೆಗೆ ಎದರಿ ಗವಿಸೇರಲಿಕ್ಕೆ ನನ್ನೇನು ಕರಡಿ ಮರಿ ಅಂತ ತಿಳಿದಿದ್ದೀಯ? ಅದೇ ಗಡಿ ಮನೆಯಲ್ಲಿ ಪಳಗಿ ಗಂಡುಗಲಿ ಎನಿಸಿಕೊಂಡಿರುವ ಆ ಬೆಟ್ಟಪ್ಪನ ಮಗನೇ, ಈ ಬೆಟ್ಟದ ಹುಲಿರಾಯ.
ಹುಲಿರಾಯ ಹುಲಿರಾಯ ನಾನೆಂದು ತಿಳಿದು ನನ್ನೆದುರು ಕಣಕ್ಕಿಳಿದು ಕಾಣೆ ಆಗಿರುವಾಗ ಈ ಕನ್ಯೆಯನ್ನು ಕಾಪಾಡಿದೆ ಎಂದು ಅಹಂಕಾರದಿಂದ ಮೆರೆಯಬಹುದು. ಬರೀ ಅನುಭವಿಸಿ ಬಿಟ್ಟ ಬಿಡಬೇಕೆಂದಿರುವ ಈ ಅಗ್ರಜನಿಗೆ ಕಾಮದ ಕಿಚ್ಚನ್ನು ರೊಚ್ಚಿಗೆ ಬಿಸಿ ಸೇಡಿನ ಜ್ವಾಲೆಯನ್ನು ದಗ ದಗನೆ ಹಚ್ಚಿದೆ ಮಗನೇ. ಇನ್ನು ಮುಂದೆ ಅವಳು ನನ್ನ ಕೈಯಿಂದ ತಪ್ಪಿಸಿಕೊಂಡಿರಬಹುದು. ಮುಂದೆ ಇವಳು ಯಾವುದೇ ಆತಾಳ ವಿತಳ ಪಾತಾಳದಲ್ಲಿ ಅಡಗೆ ಕುಳಿತರು ಇವಳ ಶೀಲವನ್ನು ಕುಕ್ಕಿ ತಿನ್ನದೆ ಬಿಡಲಾರ ಈ ಮದ ತುಂಬಿದ ಅಗ್ರಜ.
ಶಿವರುದ್ರ, ಮಳಗಿರೋ ಸರ್ಪನ ಮುಟ್ಟೆ ಬಿಲ್ಲ ತಟ್ಟೆಬ್ಸ್ಲಿಲ್ಲ, ಬಾಗದೆಬ್ಸಿದ್ಯಾ? ಇನ್ನು ಮುಂದೆ ಬಾಯ್ ಹಾಕಲ್ಲ, ಬಾಗದ ಹಾಕದ. ಬರ್ತೀನಿ, ಗುಡ್ ಬಾಯ್.
ಲೇ ಅಗ್ರಜ, ಹೋಗಲೇ ಬಚ್ಚ ನನ್ನ ಮಗನೇ, ನಿನ್ನಂತ ಹುಚ್ಚು ನಾಯಿಗಳನ್ನು ಹೇಗೆ ಕೊಚ್ಚಿ ಹಾಕಬೇಕೆನ್ನುವುದು ನನಗೆ ಚೆನ್ನಾಗಿ ಗೊತ್ತಿದೆ.
ಹೋಗ್ಲಿ ಬಿಡಿ, ಕೆಸರಿನ ಮೇಲೆ ಕಲ್ಲನ್ನ ಹಾಕಿ ಮತ್ತೆ ಆ ಮನಸ್ಸನ್ನ ನೀವು ಮೈಲಿಗೆ ಯಾಕೆ ಮಾಡ್ತೀರಾ? ಹೇಗೆಲ್ಲ ಮೆರೆದವರೆಲ್ಲ ಒಂದಲ್ಲ ಒಂದು ದಿನ ಮಣ್ಣು ಸೇರಿ ಹೋಗಿದ್ದಾರೆ ಅಂತಂದ್ರೆ ಇಂಥವನು ಯಾವ ಲೆಕ್ಕ ನೀವೇ ಹೇಳಿ.
ಇದನ್ನು ಬರೀ ಬಾಯಿ ಬಾಯಿ ಮಾತಿನಿಂದಲೇ ಹೇಳಿದರೆ ಸಾಲದ ಕವಿತಾ. ನಿಮ್ಮಂಥ ಧೀರ ಮಹಿಳೆಯರು ಧೈರ್ಯದಿಂದ ಪ್ರಯೋಗ ಮಾಡಿ ತೋರಿಸಿದಾಗಲೇ ಇಂಥ ಅತ್ಯಾಚಾರಿಗಳಿಗೆ ಸ್ವಲ್ಪನಾದ್ರೂ ಬೇಲಿ ಅಂತಾದರೂ ಹಾಕಿದಂತಾಗುತ್ತದೆ. ಅದನ್ನು ಬಿಟ್ಟು ಏಡಿ ಹಾಗೆ ಕಾಪಾಡಿ ಕಾಪಾಡಿ ಎಂದು ಕೂಗಿದರೆ ಪ್ರತಿ ಸಾರಿ ಬಂದು ಕಾಪಾಡೋದಕ್ಕೆ ನಾನೇನು ಆ ಉಡ್ಸಮ್ಮದೇವಿ ಅಲ್ಲ.
ಹೌದೌದು, ನೀವು ತುಂಬಾ ಚೆನ್ನಾಗಿ ಮಾತನಾಡ್ತೀರಾ. ಅಷ್ಟೇ ಅಲ್ಲ, ನೀವು ಯಾರಿಗೆ ಹೇಗಾದ್ರೂ ಪರವಾಗಿಲ್ಲ, ಆದ್ರೆ ನನ್ನ ಪಾಲಿಗೆ ಮಾತ್ರ ನೀವು ಶ್ರೀಕೃಷ್ಣ ಪರಮಾತ್ಮನಂತೆ ಬಂದು ನನ್ನ ಮಾನ ಪ್ರಾಣ ಎರಡು ಕಾಪಾಡಿದ್ರಿ. ನೀವು ಹೇಳುವ ಮಾತು ನೂರಕ್ಕೆ ನೂರು ಸತ್ಯ. ಒಂದು ಹೆಣ್ಣು ಮೃದುವಾದ ರೇಷ್ಮೆ ಸೀರೆ ಇದ್ದಂತೆ, ಅದೇ ಒಂದು ಗಂಡು ಸುಡುವ ಬೆಂಕಿ ಇದ್ದಂತೆ. ಬೆಂಕಿಯ ಮೇಲೆ ಸೀರೆ ಬಿದ್ದರೂ ಬಟ್ಟೆಯ ಮೇಲೆ ಬೆಂಕಿ ಬಿದ್ದರೂ ಸುಡೋದು ಬಟ್ಟೆಯ ಹೊರತು ಬೆಂಕಿ ಮಾತ್ರವಲ್ಲ.
ಇದಕ್ಕೇನು ಕಮ್ಮಿ ಇಲ್ಲ. ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಹುಡುಕೇ ಇಟ್ಟಿರ್ತೀರ, ನೋಡುವುದಕ್ಕೆ ಓದಿದವರಾಗಿ ಕಾಣುತ್ತೀರಾ, ಜೊತೆಯಲ್ಲಿ ಯಾರನ್ನಾದ್ರೂ ಕರೆದುಕೊಂಡು ಬರ್ಬೇಕನ್ನೋ ಬುದ್ಧಿ ಕೂಡ ಇಲ್ಲ ನಿಮಗೆ.
ನೋಡ್ರಿ, ಕೊಲ್ಲೋದಕ್ಕಂತ ಒಬ್ನಿದ್ರೆ ಕಾಯೋದಕ್ಕಂತ ಮೇಲೊಬ್ಬ ಇದ್ದಾನೆ ಅಂತ ಅರ್ಥ ಮಾಡ್ಕೊಂಡಿರೋಳು ನಾನು, ನಂಬಿಕೆ ಇಟ್ಟಿರೋಳು ನಾನು. ಸರಿಯಾದ ಸಮಯಕ್ಕೆ ಬಂದು ನನ್ನ ಮಾನ ಪ್ರಾಣ ಎರಡೂ ಕಾಪಾಡಿದ್ರಿ. ಈ ನಿಮ್ಮ ಉಪಕಾರವನ್ನ ನಾನು ಯಾವತ್ತೂ ಮರೆಯೋದಿಲ್ಲ. ಆದ್ರೆ ಆ ದೇವರು ನಿಮ್ಮನ್ನ ಯಾವತ್ತೂ ಕೂಡ ಚೆನ್ನಾಗಿಟ್ಟಿರ್ಲಿ.
ಹೋಗ್ಲಿ ಬಿಡಿ, ಈ ನಿಮ್ಮ ಜಾಗದಲ್ಲಿ ಯಾರೇ ಇದ್ದರೂ ನಾ ಇದೇ ಕೆಲಸವನ್ನು ಮಾಡುತ್ತಿದ್ದೆ. ಅಂದಾಗೆ ನಮ್ಮೂರಿಗೆ ನೀವು ಹೊಸಬರಂತ ಕಾಣುತ್ತದೆ.
ಚೇಚೆ, ಹಾಗೇನಿಲ್ಲ. ಈ ಊರಿಗೆ ಬಂದಾಗ ನಾನು ತುಂಬಾ ಚಿಕ್ಕವಳಿದ್ದೆ. ಆ ಈ ಊರಲ್ಲಿ ನಮ್ಮ ಅಜ್ಜಿ ಮನೆ ಇದೆ ಗೊತ್ತಾ?
ನಿಮ್ಮ ಅಜ್ಜಿ ಮನೆ ಇದೆಯಾ? ಹಾಗಾದರೆ ಅವರ ಹೆಸರು ಏನೊಂದು ಕೇಳಬಹುದಾ?
ಹೇಳ್ತೀನಿ. ನಮ್ಮ ಅಜ್ಜಿ ಹೆಸರು ಸರೋಜಮ್ಮ ಅಂತ. ಅವರಿಗೆ ಇಬ್ರು ಮಕ್ಳಿದ್ದಾರೆ. ದೊಡ್ಡ ಮಗ ಇದ್ದಾನೆ, ಅವನ ಹೆಸರು ಸಂದೀಪ ಅಂತ. ಅವನಂದ್ರೆ ನನಗೆ ಆಗೋದೇ ಇಲ್ಲಪ್ಪ. ಯಾವಾಗ್ಲೂ ನನ್ನನ್ನು ಕಂಡ್ರೆ ಉರಿ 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 ಅಂತಾನೆ ಇರ್ತಾನೆ. ಆದ್ರೆ ನನಗೊಬ್ಬ ಚಿಕ್ಕ ಮಾವ ಇದ್ದಾನೆ, ಅವನ ಹೆಸರು ಶಿವರುದ್ರ ಅಂತ. ಅವನಂದ್ರೆ ನನಗೆ ನನಗೆ ಪಂಚ ಪ್ರಾಣ ಗೊತ್ತಾ?
ಅಯ್ಯೋ ಪೆದ್ದಿ ಹಳೆ ಪೆದ್ದಿ, ಆ ನಿಮ್ಮ ಅಜ್ಜಿಯ ಕಿರಿಯ ಮಗನೇ ನಾನು. ಏಕೆ ನಾನು ನಿನಗೆ ಗುರುತು ಸಿಗಲಿಲ್ಲವೇ?
ಅಂದ್ರೆ ನೀವು ನೀವು ನಮ್ಮ ಚಿಕ್ಕ ಮಾವನ?
ಏಕೆ ಕಿವಿ ನನ್ನ ಮೇಲೆ ಅಷ್ಟು ಏಕೆ ಅನುಮಾನವೇ ನನ್ನ ಮೇಲೆ? ನೀನು ಚಿಕ್ಕವಳಿದ್ದಾಗ ಹಳ್ಳ ದಂಡೆ ಮೇಲೆ ಕುಳಿತು ಮರಳಿನ ಗೂಡು ಕಟ್ಟಿ ಆಡಿದ್ದು ನಿನಗೆ ನೆನಪಿಲ್ಲವೇ ಕವಿತಾ? ಒಂದು ದಿನ ಅದೇ ಹಳ್ಳದಲ್ಲಿ ನಾವಿಬ್ಬರು ಈಜುತ್ತಿದ್ದಾಗ ನೀನು ನೀರಿನಲ್ಲಿ ಮುಳುಗುತ್ತಿದ್ದೆ, ನಾನು ನಿನ್ನನ್ನು ಕಾಪಾಡಿದ್ದೆ. ಇದು ಯಾವುದು ನಿನಗೆ ನೆನಪಿಲ್ಲವೇ ಕವಿತಾ?
ಹಾ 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 ಮಾವ ಮಾವ, ಈಗ ನೆನಪಿಗೆ ಬಂತು ಮಾವ. ಇದೇನ್ ಮಾವ ಇಷ್ಟು ದೊಡ್ಡವನಾಗಿ ಬೆಳೆದ್ಬಿಟ್ಟಿದ್ಯಾ, ನೆನಪಿಗೆ ಬರ್ತಿಲ್ಲ. ಆದ್ರೂ ಇಷ್ಟು ದಿನ ಆದ್ರೂ ನನ್ನನ್ನು ನೋಡೋದಕ್ಕೆ ಒಂದು ದಿನ ಆದ್ರೂ ಬೆಂಗಳೂರಿಗೆ ಬಂದಿಲ್ಲ, ನನ್ನನ್ನು ಮಾತಾಡ್ಸೋದಕ್ಕೂ ಪ್ರಯತ್ನ ಪಟ್ಟಿಲ್ಲ. ನೀನ್ ನನ್ನ ಜೊತೆಲಿ ಮಾತನಾಡ್ಬೋದಿಲ್ಲ. ಟು ಟು ಹೋಗ್ ಮಾವ, ಮಾತಾಡಿಸ್ಬೇಡ.
ಏಕೆ ಕಿವಿ ನನ್ನ ಮೇಲೆ ಅಷ್ಟೊಂದು ಕೋಪವೇ?
ಮಾವ, ನಾನು ಕಿವಿ ಅಲ್ಲ, ಕವಿತಾ.
ನೀನು ಚಿಕ್ಕವಳಿದ್ದಾಗ ನಾನು ನಿನಗೆ ಕಿವಿ ಕಿವಿ ಅಂತಾನೇ ಕರ್ತಿದ್ದೆ, ನಿನಗೆ ಗೊತ್ತಾ?
ಮಾವ, ನಾನವಾಗ ಚಿಕ್ಕವಳಿದ್ದಾಗ ನೀವು ಕಿವಿ ಕಿವಿ ಅಂತ ಕರಿತಾ ಇದ್ರಿ. ಈಗ ನಾನು ಬೆಳೆದು ದೊಡ್ಡವಳಾಗಿದ್ದೀನಲ್ಲ ಮಾಮ, ಪ್ಲೀಸ್ ಇನ್ನು ಮುಂದೆ ಕವಿತಾ ಅಂತ ಕರೀರಿ.
ಆಯ್ತು ಕವಿತಾ, ಈಗ ಹಾಡುವೆ ನನಗೊಂದು ಪ್ರೇಮದ ಕವಿತೆಯನ್ನು.
ಅದಕ್ಕೆ ಬಂದಿದ್ದೀನಲ್ಲ ಮಾವ.
ಪ್ರೇಮಿಯೇ ಪ್ರೇಮಿಯೇ ಪ್ರೇಮಿಯೇ, I love you, I love you, I love you. ಹೃದಯವೊಂದು ದೇಗುಲ, ಪ್ರೀತಿಯೇ ದೇವರು. ಹೃದಯವೊಂದು ದೇಗುಲ, ಪ್ರೀತಿಯೇ ದೇವರು. ಕಾಯವಾದ ಮನಸ ಆರಾಧಿಸು, ಕಾಯವಾದ ಮನಸ ಆರಾಧಿಸು. ನಿನ್ನದೇ ಛಾಯೆ, ಏನಿದು ಮಾಯೆ, ಏನಿದು ಮಾಯೆ, ಪ್ರೀತಿಯೇ ದೇವರು, ಹೃದಯವನ್ನು ದೇಗುಲ, ಪ್ರೀತಿಯೇ ದೇವರು, ಕಾಯವಾಚ ಮನಸ ಆರಾಧಿಸು, ಕಾಯವಾಚ ಮನಸ ಆರಾಧಿಸು.
ಶುರು ಮಾಡ್ಕೊಂಡ್ರೆ ನಿಮ್ದು ಹಳೆ ರಾಗನ. ಹಾ ಕವಿತಾ, ಯಾವಾಗ ಬಂದಮ್ಮ?
ಅದು ಮಾಮ, ಅದು ಅದು ಮಾಮ, ಈಗ ತಾನೇ ಬಂದೆ ಮಾವ.
ಸರಿ ಸರಿ, ಈ ರೀತಿ ದಾರಿಲಿ ಆಡೋದು ಕುಣಿಯೋದು ಮಾಡಿದ್ರೆ ಜನ ನೋಡಿದವರು ಏನಂತ ತಿಳ್ಕೊಂತಾರೆ ಗೊತ್ತೇನಮ್ಮ? ಇಬ್ಬರು ಓದಿದ್ದೀರಿ, ಅಷ್ಟೊಂದು ಬುದ್ಧಿ ಬೇಡ ನಿಮಗೆ. ಏ ಶಿವು, ನೀನ್ ಎಲ್ಲಿ ಹೊಂಟಿದೀಯಾ?
ಅಣ್ಣ, ಅದು ಅದು ಕೆಲಸಕ್ಕೆ ಅಂತ ಹೊರಟಿದ್ದೆ, ಅಷ್ಟರಲ್ಲಿ ಇವಳು
ಬಂದು ಬಿಟ್ಲಲ್ಲ. ಇನ್ನು ಚಿಕ್ಕ ಮಕ್ಕಳ ಬುದ್ಧಿನೇ ಬಿಟ್ಟಿಲ್ಲ ನೀವು. ಹೀಗೆ ದಾರಿಲಿ ಅಡ್ಡೆ ಹೊಡ್ಕೊಂಡು ನಿಂತ್ರೆ ಆಗುವ ಕೆಲಸ ನೋಡೋರು ಯಾರಪ್ಪ ತಮ್ಮ?
ಆಯ್ತಣ್ಣ.
ಎಲ್ಲ ಹೋಗಂದ ತಕ್ಷಣ ಹೋಗಿಬಿಡದ. ಇವಳನ್ನು ಕರ್ಕೊಂಡು ಹೋಗಿ ಮನೆಗೆ ಹೋಗಿ ಬಿಟ್ಟು ಬಾ ತಮ್ಮ. ನನಗೆ ಸ್ವಲ್ಪ ಕೆಲಸವಿದೆ, ನಾನು ಆಮೇಲೆ ಬರುತ್ತೇನೆ.
ಆಯ್ತಣ್ಣ. ಏ ನಿನಗೆ ಹೇಳಿದ್ದು, ಬಾ ಹೋಗೋಣ.
ಹ್ಮ್, ನನಗೆ ತಿಳಿದೈತ್, ನಿನಗೆ ತಿಳಿದೈತಾ?
ಮತ್ತೆ ತಿಳಿದ್ರು ಮತ್ತೆ ಯಾಕೆ ನಿಂತಿ, ಬಾ ಹೋಗೋಣ, ಕೈ ಹಿಡ್ಕ.
ನಡಿ ಮತ್ತೆ ಹೋಗೋಣ.
ಇದಕ್ಕೇನ ಕಮ್ಮಿ ಇಲ್ಲ. ಈ ರೀತಿ ದಾರಿಲಿ ಹಾಡೋದು ಕುಣಿಯೋದು ಮಾಡಿದ್ರೆ ಏನು ಈ ನೋಡಿದವ್ರು ಜನ ಏನಂತ ತಿಳ್ಕೊಂತಾರೆ ಏನು ಗೊತ್ತೇ ಇಲ್ಲ ಇವ್ರಿಗೆ. ಇಬ್ಬರ ಸೇರ್ಕೊಂಬಿಟ್ರಿ ಇಡೀ ಪ್ರಪಂಚನೇ ಮರೆತು ಬಿಡ್ತಾರ. ಏನು ಮಾಡೋದು? ಈಗಿನ ನಮ್ಮಮ್ಮನ ಆಸೆದಂತೆ ಇವರಿಬ್ಬರಿಗೂ ಒಂದು ಲಗ್ನವನ್ನು ಮಾಡಿದರೆ ನಮ್ಮಮ್ಮನಿಗೂ ಸ್ವಲ್ಪ ನೆಮ್ಮದಿ ಸಿಕ್ಕಂಗಾಗುತ್ತದೆ. ಅದೇ ರೀತಿ ನಮ್ಮಮ್ಮನ ಆಸೆದಂತೆ ನಾನು ಒಂದು ಎ ಎಸ್ ಪಾಸ್ ಮಾಡಿ ಒಂದು ಒಳ್ಳೆಯವನ್ನು ಕೆಲಸ ಗಿಟ್ಟಿಸಿಕೊಳ್ಳಲೇಬೇಕು. ಬರುತ್ತೇನೆ.